ನಮಸ್ಕಾರ ಸ್ನೇಹಿತರೆ, ಸದ್ಯ ಭಾರತದಲ್ಲಿ ಮಹಾತ್ಮ ಗಾಂಧಿಯ ಬಗೆಗಿನ ಅಸಹನೆ ಹೆಚ್ಚಾಗ್ತಲೇ ಇದೆ. ಗಾಂಧಿಯ ರಾಜಕೀಯ ನಿಲುವುಗಳನ್ನ, ಅವರ ಚಿಂತನೆಗಳನ್ನ ಓರೆಗೆ ಹಚ್ಚಿ ನೋಡುವುದು ಒಳ್ಳೆಯ ನಡೆ. ಆದ್ರೆ ಗಾಂಧಿಯನ್ನ ಇಲ್ಲವಾಗಿಸುವುದು, ಭವಿಷ್ಯದಲ್ಲಿ ಮರೆಯುವಂತೆ ಮಾಡುವುದು ಚರಿತ್ರೆಗೆ ಬಗೆದ ದ್ರೋಹ. ಸಾವಿರದ ಒಂಬೈನೂರ ನಲವತ್ತ ಏಳರ ದೇಶ ವಿಭಜನೆಗೆ ಗಾಂಧಿಯನ್ನ ಖಳನಾಯಕನನ್ನಾಗಿ ಮಾಡುವುದು, ಸಾಮಾಜಿಕ ಮಾಧ್ಯಮಗಳಲ್ಲಿ ಗಾಂಧಿಯ ಬಗ್ಗೆ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಹಂಚೋದು, ಇವೆಲ್ಲ ವಾಟ್ಸಪ್ ಯೂನಿವರ್ಸಿಟಿಯ ಕುತಂತ್ರಗಳು. ಆದ್ರೆ ಕಾಂಗ್ರೆಸ್ಗೆ ಇದನ್ನ ಟ್ಯಾಕಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಾಜ್ಯ ನಾಯಕರಲ್ಲೂ ಇತಿಹಾಸದ ಜ್ಞಾನ ಮತ್ತೆ ಆಳವಾದ ಅರಿವು ಇಲ್ಲದಾಗಿ ಬಿಜೆಪಿಯ ಸುಳ್ಳು ನರೇಟಿವ್ಗಳಿಗೆ ಉತ್ತರ ಕೊಡೋದಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಸಂಘ ಪರಿವಾರ ಮತ್ತೆ ಬಿಜೆಪಿ ಸ್ವತಂತ್ರ ಚಳುವಳಿಯ ಇತಿಹಾಸವನ್ನ ಬೇರೆ ಬೇರೆ ರೀತಿಯಲ್ಲಿ ಮತ್ತೆ ಮತ್ತೆ ಬರೆಯೋದಕ್ಕೆ, ತಿರುಚೋದಕ್ಕೆ ಹೊರಟಿದೆ. ಇದರ ಪರಿಣಾಮವೇ ಇಂದು ಕಾಂಟೆಂಟ್ ಕ್ರಿಯೇಷನ್ ಹೆಸರಿನಲ್ಲಿ ಸುಳ್ಳು ಇತಿಹಾಸವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಡ್ತಾ ಇರೋದು. ಇದರ ಪರಿಣಾಮವಾಗಿ ಗಾಂಧಿ ಮಾತ್ರವಲ್ಲ, ಅನೇಕ ರಾಷ್ಟ್ರೀಯ ನಾಯಕರನ್ನ ಮೂಲೆಗೆ ತಳ್ಳಲಾಗ್ತಾ ಇದೆ. ಗಾಂಧಿಯ ಚಿಂತನೆಗಳನ್ನ ಎಷ್ಟೇ ಪರಾಮರ್ಶೆ ಮಾಡಿದ್ರು ಅವರನ್ನ ಅಪ್ರಸ್ತುತರನ್ನಾಗಿ ಮಾಡೋದು ದ್ರೋಹವೇ ಸರಿ. ಗಾಂಧಿ ಕರ್ನಾಟಕಕ್ಕೆ ಹತ್ತೊಂಬತ್ತು ಬಾರಿ ಬಂದಿದ್ರು. ಇದರಲ್ಲಿ ಮಹತ್ವದ ಭೇಟಿ ಅಂದ್ರೆ ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನ. ಈ ಚಾರಿತ್ರಿಕ ಘಟನೆಯನ್ನ ನಾವು ಮರೆತಿದ್ದೇವೆ. ಇಂದಿಗೆ ಈ ಅಧಿವೇಶನಕ್ಕೆ ನೂರು ವರ್ಷಗಳಾಗಿವೆ. ಗಾಂಧಿ ಈ ಅಧಿವೇಶನದಲ್ಲಿ ನೀಡಿದ ಭಾಷಣ ಹೊಸ ಭಾರತಕ್ಕೆ, ಸ್ವತಂತ್ರ ಭಾರತಕ್ಕೆ ಹೊಸ ದಾರಿಯನ್ನ ನೀಡಿದಂತೆ ಇತ್ತು. ಈ ಬಗ್ಗೆ ಮಾತಾಡೋಣ. ನಾನು ಚರಣ್ ವರ್ನಾಡ್. ನೀವಿನ್ನು Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಗಾಂಧೀಜಿಯವರು ಸಾವಿರದ ಒಂಬೈನೂರ ಹದಿನೈದರಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಹಿಂತಿರುಗಿದ ನಂತರ ಮೂರು ದಶಕಗಳಿಗೂ ಹೆಚ್ಚು ಕಾಲ ಭಾರತದ ರಾಜಕೀಯ ರಂಗದಲ್ಲಿ ಪ್ರಾಬಲ್ಯವನ್ನು ಸಾಧಿಸಿದ್ರು. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಅದು ಕೇವಲ ಒಂದು ವರ್ಷಕ್ಕೆ ಮಾತ್ರ, ಅದು ಕೂಡ ಮನಸ್ಸಿಲ್ಲದ ಮನಸ್ಸಿನಲ್ಲಿ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರ ಡಿಸೆಂಬರ್ ಇಪ್ಪತ್ತಾರು ಮತ್ತೆ ಇಪ್ಪತ್ತ ಏಳರಂದು ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ವಾರ್ಷಿಕ ಅಧಿವೇಶನದ ಅಧ್ಯಕ್ಷತೆಯನ್ನ ಗಾಂಧಿ ವಹಿಸಿದ್ರು. ಅದು ಕರ್ನಾಟಕದ ಸೌಭಾಗ್ಯವೇ ಸರಿ. ಸಾವಿರದ ಒಂಬೈನೂರ ಹದಿನೈದು ಮತ್ತೆ ಸಾವಿರದ ಒಂಬೈನೂರ ಮೂವತ್ತ ಏಳರ ನಡುವೆ ಹತ್ತೊಂಬತ್ತು ಬಾರಿ ಗಾಂಧಿ ಕರ್ನಾಟಕಕ್ಕೆ ಭೇಟಿ ಕೊಟ್ಟಿದ್ರು. ಸ್ವಾತಂತ್ರ್ಯ ಆಂದೋಲನವು ಕಠಿಣ ಹಂತವನ್ನೇ ದಾಟಿತ್ತು. ಆಗ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಬ್ರಿಟಿಷ್ ಆಡಳಿತದ ಕ್ರೂರತೆಯಿಂದ ದೇಶದಲ್ಲಿ ಒಂದು ಕೋಪ ಮತ್ತೆ ಅಶಾಂತಿ ಎದ್ದಿತ್ತು. ಅಸಹಕಾರ ಚಳುವಳಿಯ ವೈಫಲ್ಯದ ನಂತರ ಹತಾಶೆಯ ವಾತಾವರಣ ದೇಶದಲ್ಲಿ ನಿರ್ಮಾಣ ಆಗಿತ್ತು. ಅದು ಹಿಂಸಾತ್ಮಕ ತಿರುವನ್ನ ಪಡೆದಾಗ ಗಾಂಧಿ ಅದನ್ನ ಹಿಂಪಡೆದಿದ್ರು. ಹಲವೆಡೆ ಹಿಂದೂ ಮುಸ್ಲಿಂ ಗಲಭೆ ಭುಗಿಲೆದ್ದಿದ್ವು. ಇದಲ್ಲದೆ ಕಾಂಗ್ರೆಸ್ ಪಕ್ಷದಲ್ಲಿಯೇ ಒಡಕು ಕಾಣಿಸಿಕೊಂಡಿತ್ತು. ಗಾಂಧಿ ಮತ್ತೆ ಅನೇಕ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ಕೇಂದ್ರ ಮತ್ತೆ ಪ್ರಾದೇಶಿಕ ವಿಧಾನ ಪರಿಷತ್ಗಳನ್ನ ಪ್ರವೇಶ ಮಾಡಬಾರದು ಅಂತ ಅಭಿಪ್ರಾಯವನ್ನ ಪಟ್ಟಿದ್ರು. ಆದ್ರೆ ಅವರನ್ನ ಪ್ರೋ ಚೇಂಜರ್ಸ್ ಎಂದು ಕರೆಯಲಾಗ್ತಾ ಇದ್ದ Motilal Nehru, ಚಿತ್ತರಂಜನ್ ದಾಸ್ ಮತ್ತೆ ಇತರ ಕೆಲವು ನಾಯಕ ಅಂದ್ರೆ ಸ್ವರಾಜ್ಯವಾದಿ ನಾಯಕರು ಅವರನ್ನ ವಿರೋಧಿಸಿದ್ರು. ಈ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಏನು ಒಡೆದು ಹೋಗಿತ್ತು, ಈ ಸಂದರ್ಭದಲ್ಲಿ ಮೂವತ್ತ ಒಂಬತ್ತನೇ ವಾರ್ಷಿಕ ಅಧಿವೇಶನ ನಡೆಯಿತು. ಕರ್ನಾಟಕದ ಪ್ರಮುಖ ಕಾಂಗ್ರೆಸ್ ನಾಯಕರಾಗಿದ್ದ ಗಂಗಾಧರ ರಾವ್ ದೇಶಪಾಂಡೆ ಇದರ ಸಂಘಟನೆಯ ಮುಂದಾಳತ್ವವನ್ನು ವಹಿಸಿದ್ರು. ಅವರೆಲ್ಲ ಸೇರಿ ಅಧಿವೇಶನದ ಅಧ್ಯಕ್ಷತೆಯನ್ನ ಗಾಂಧಿಯೇ ವಹಿಸಬೇಕು ಅಂತ ಒತ್ತಾಯಿಸಿದ್ರು. ಯಾಕಂದ್ರೆ ಒಡೆದು ಹೋಗಿದ್ದ ಕಾಂಗ್ರೆಸ್ ಅನ್ನ ಒಗ್ಗೂಡಿಸುವ ಸಾಮರ್ಥ್ಯ ಗಾಂಧಿಗೆ ಮಾತ್ರ ಇತ್ತು ಅಂತ ಅವರು ನಂಬಿದ್ರು. ಹುಬ್ಬಳ್ಳಿ ಮತ್ತೆ ಧಾರವಾಡದ ಹಿರಿಯ ಪತ್ರಕರ್ತ ಮನೋಜ ಪಾಟೀಲ್ ಅವರು ಈ ಅಧಿವೇಶನದ ಕುರಿತು ಬೆಳಕು ಚೆಲ್ಲುವ ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಬೆಂಗಳೂರಿನ ಗಾಂಧಿ ಸ್ಮಾರಕ ನಿಧಿ ಪ್ರಕಟಿಸಿರುವ ಗಾಂಧಿ ಮತ್ತೆ ಕರ್ನಾಟಕ ಎನ್ನುವ ಇನ್ನೊಂದು ಪುಸ್ತಕದಲ್ಲಿ ಕೂಡ ಈ ಅಧಿವೇಶನದ ಬಗ್ಗೆ ವಿವರಣೆ ಇದೆ. ನೂರು ವರ್ಷಗಳ ನಂತರ ಆ ಅಧಿವೇಶನದ ಐದು ಸಂದೇಶಗಳು ಇಂದಿಗೂ ಕೂಡ ಪ್ರಸ್ತುತವಾಗಿವೆ. ಗಾಂಧಿ ಬೆಳಗಾವಿಯಲ್ಲಿ ನೀಡಿದ ಭಾಷಣದ ಆ ಐದು ಸಂದೇಶಗಳು ಯಾವುದು ಅಂತ ನಾವು ನೋಡ್ಕೊಂಡು ಬರೋಣ. ಸರಳತೆ ಮತ್ತೆ ಪಾರದರ್ಶಕತೆ. ಗಾಂಧಿಯವರ ಒತ್ತಾಯದ ಮೇರೆಗೆ ಬೆಳಗಾವಿ ಅಧಿವೇಶನ ಅತ್ಯಂತ ಸರಳ ಮತ್ತೆ ಮಿತವ್ಯಯದಿಂದ ನಡೆಯಿತು. ಒಂದು ಸಾಧಾರಣ ಗುಡಿಸಲಿನಲ್ಲಿ ಗಾಂಧಿಯವರು ಬಂದು ಉಳ್ಕೊಂಡಿದ್ರು. ಆ ಮೂಲಕ ಸರಳತೆಯ ಮಾದರಿಯನ್ನ ಕೊಟ್ರು. ಇದರಲ್ಲಿ ಭಾಗವಹಿಸುವವರಿಗೆ ಪ್ರತಿನಿಧಿ ಶುಲ್ಕ ಇತ್ತು. ಅದನ್ನ ಹತ್ತು ರೂಪಾಯಿಯಿಂದ ಒಂದು ರೂಪಾಯಿಗೆ ಇಳಿಸಲಾಗಿತ್ತು. ಅದನ್ನೂ ಕೂಡ ಕೊಡೋದಕ್ಕೆ ಸಾಧ್ಯ ಆಗದವರಿಗೆ ಶುಲ್ಕ ನೀಡದಂತೆ ಗಾಂಧಿಯವರು ಆದೇಶವನ್ನ ಕೊಟ್ಟಿದ್ರು. ಹೀಗೆ ಮಾಡಿದ್ರೆ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಭಾಗವಹಿಸ್ತಾರೆ, ಈ ಅಧಿವೇಶನದಲ್ಲಿ ಬಂದು ಸೇರ್ತಾರೆ ಅಂತ ಅವರು ನಂಬಿದ್ರು. ಸಂಘಟಕರು ಸಂಗ್ರಹಿಸಿದ ಮತ್ತೆ ಖರ್ಚು ಮಾಡಿದ ಪ್ರತಿ ಪೈಸೆ ಪೈಸೆ ಲೆಕ್ಕವನ್ನ ಕೂಡ ಸಮ್ಮೇಳನದ ನಂತರ ಸಾರ್ವಜನಿಕರ ಮುಂದೆ ಇಡೋದಕ್ಕೆ ಗಾಂಧಿಯವರು ಹೇಳಿದ್ರು. ಇಂದು ಬಹುತೇಕ ಎಲ್ಲಾ ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು ಅಥವಾ ಯಾವುದೇ ಪಕ್ಷ ಇರ್ಬೋದು, ತಮ್ಮ ಅಧಿವೇಶನಗಳು ಮತ್ತೆ ಬೃಹತ್ ರ್ಯಾಲಿಗಳಿಗೆ ಅಪಾರ ಪ್ರಮಾಣದ ಹಣವನ್ನ ವೇಸ್ಟ್ ಮಾಡ್ತಾರೆ. ಅದನ್ನ ನಾವು ನೋಡ್ತಲೇ ಇದ್ದೇವೆ. ಈ ಹೆಚ್ಚಿನ ಹಣವನ್ನ ಯಾವುದೇ ಹೊಣೆಗಾರಿಕೆ ಇಲ್ಲದೆ ಸಂಗ್ರಹಣೆ ಮಾಡ್ತಾ ಇದ್ದಾರೆ, ಖರ್ಚು ಮಾಡ್ತಾ ಇದ್ದಾರೆ. ಈ ಸರಳತೆ ಏನಿದೆ, ಗಾಂಧಿಯ ಸರಳತೆ ಮತ್ತೆ ಪಾರದರ್ಶಕತೆ ಈ ಪಕ್ಷಗಳಲ್ಲಿ ಇದೆಯಾ? ಕಾಂಗ್ರೆಸ್ನಲ್ಲಿ ಇದೆಯಾ? ನಮ್ಮ ರಾಜಕೀಯ ಸಂಸ್ಕೃತಿಗೆ ಗಾಂಧಿಯ ಸರಳತೆಯಿಂದ ಸಿಕ್ಕಿದ ಪಾಠ ಆದ್ರೂ ಏನು? ಕಾಂಗ್ರೆಸ್ ಕಲಿತ ಪಾಠ ಆದ್ರೂ ಏನು? ಗಾಂಧಿಯವರ ಭಾಷಣದಲ್ಲಿ ಇನ್ನೊಂದು ಮಹತ್ವದ ಅಂಶ ಅಂತ ಹೇಳಿದ್ರೆ ವಿರೋಧಿಗಳಿಗೆ ಕೊಡುವ ಗೌರವ. ಗಾಂಧಿಯವರ ಅಧ್ಯಕ್ಷೀಯ ಭಾಷಣವನ್ನ ಓದುವ ಯಾರೇ ಆದ್ರೂ ಕೂಡ ಗಾಂಧಿಯವರ ಪ್ರಾಮಾಣಿಕತೆ ಮತ್ತೆ ಸ್ವಯಂ ಪರೀಕ್ಷೆ ಮತ್ತೆ ಸತ್ಯತೆ ಮತ್ತೆ ಅವರ ತತ್ವಗಳಿಗೆ ಅವರು ನಡೆದುಕೊಂಡಿರುವ ಬದ್ಧತೆಯನ್ನ ಕಂಡು ಯಾರಾದ್ರೂ ಕೂಡ ಬೆರಗಾಗ್ತಾರೆ. ಅವರಿಗೆ ತಮ್ಮ ಎದುರಾಳಿಗಳ ಬಗ್ಗೆ ಅಪಾರವಾದ ಗೌರವ ಇತ್ತು. ಕಾಂಗ್ರೆಸ್ ಮತ್ತೆ ದೇಶದಲ್ಲಿ ಐಕ್ಯತೆಯನ್ನ ಕಾಪಾಡುವ ಜವಾಬ್ದಾರಿಯನ್ನ ಅವರು ಹೊತ್ತಿದ್ರಿಂದ ನನ್ನ ವಿರೋಧಿಗಳು ದೇಶದ್ರೋಹಿಗಳಲ್ಲ, ನನ್ನನ್ನ ಟೀಕಿಸುವವರಿಗೆ ಮತ್ತೆ ಬೆಂಬಲಿಸುವವರಿಗೆ ಕಾಂಗ್ರೆಸ್ನಲ್ಲಿ ಸಮಾನ ಸ್ಥಾನವಿದೆ. ಜಗತ್ತಿನಲ್ಲಿ ವಿಭಿನ್ನ ಮನಸ್ಸುಗಳು ಇರುವವರೆಗೆ ಯಾವಾಗಲೂ ವಿಭಿನ್ನ ಅಭಿಪ್ರಾಯಗಳು ಕೂಡ ಇರ್ತವೆ. ಆದ್ರೆ ನಾವು ಎಲ್ಲವನ್ನ ಸ್ವೀಕರಿಸಲು ಬಯಸುತ್ತೇವೆ ಮತ್ತು ಅದರ ಬಗ್ಗೆ ಸಹಿಷ್ಣುತೆಯನ್ನ ಉತ್ತೇಜಿಸೋದಕ್ಕೆ ಬಯಸ್ತೇವೆ. ಪರಸ್ಪರ ಸಹಿಷ್ಣುತೆ ಮತ್ತೆ ಸಹಕಾರವು ರಾಜಕೀಯದಲ್ಲಿ ಅಹಿಂಸೆಯ ವಿಶಿಷ್ಟ ಲಕ್ಷಣಗಳಾಗಿವೆ ಅಂತ ಬೆಳಗಾವಿಯ ಭಾಷಣದಲ್ಲಿ ಗಾಂಧಿಯವರು ಹೇಳಿದರು. ಈ ರೀತಿ ಯೋಚಿಸುವ ಮತ್ತೆ ವರ್ತಿಸುವ ನಾಯಕರು ಇಂದು ಈ ದೇಶದಲ್ಲಿ ಇದ್ದಾರಾ? ಕಾಂಗ್ರೆಸ್ನಲ್ಲಿದ್ದಾರಾ? ಕರ್ನಾಟಕದಲ್ಲಿದ್ದಾರಾ? ಬಿಜೆಪಿ ಬಿಡಿ, ಕಾಂಗ್ರೆಸ್ನಲ್ಲಿದ್ದಾರಾ? ಈಗೆಲ್ಲ ಸಂಸತ್ತಿನಲ್ಲಿ ಎಂತ ಹೀನಾತಿ ಹೀನ ನಡವಳಿಕೆಗಳು ನಡೀತಾ ಇದ್ದಾವೆ ಅನ್ನೋದನ್ನ ನಾವೇ ನೋಡ್ತಾ ಇದ್ದೇವೆ. ಇನ್ನು ಸಮಾನ ಆರ್ಥಿಕ ವ್ಯವಸ್ಥೆ. ಬ್ರಿಟಿಷರ ಆರ್ಥಿಕ ಶೋಷಣೆಯ ವಿರುದ್ಧ ಭಾರತೀಯರನ್ನ ಒಗ್ಗೂಡಿಸಲು ಗಾಂಧಿ ಖಾದಿ, ಚರಕ ಮತ್ತೆ ಗ್ರಾಮೋದ್ಯೋಗಗಳನ್ನ ಪ್ರಬಲ ಅಸ್ತ್ರವನ್ನಾಗಿ ಬಳಸಿದ್ರು. ಇದನ್ನ ವಿವರಿಸೋದಕ್ಕೆ ಗಾಂಧಿಯವರು ಬೆಳಗಾವಿಯ ಭಾಷಣದಲ್ಲಿ ತಮ್ಮ ನೋವನ್ನ ತೋಡಿಕೊಂಡ್ರು. ಖಾದಿ ಬಡವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವುದಷ್ಟೇ ಅಲ್ಲ, ಸಮಾನತೆ, ಒಗ್ಗಟ್ಟು, ಸ್ವಾಭಿಮಾನ ಮತ್ತೆ ರಾಷ್ಟ್ರೀಯ ಹೆಮ್ಮೆಯ ಭಾವವನ್ನು ಹುಟ್ಟು ಹಾಕ್ತದೆ ಅಂತ ಗಾಂಧಿಯವರು ಭಾಷಣದಲ್ಲಿ ಹೇಳಿದ್ರು. ಅಭಿವೃದ್ಧಿ ತಂತ್ರಜ್ಞಾನಗಳಿಂದ ಮುಂದುವರೆದಿರುವ ನವಭಾರತದಲ್ಲಿ ಈ ಆರ್ಥಿಕ ಸಮಾನತೆ ಸಾಧ್ಯವಾಗಿದೆಯಾ? ದೇಶದ ಬಹುಪಾಲು ಆಸ್ತಿ ಅತ್ಯಂತ ಶ್ರೀಮಂತರ ಕೈಯಲ್ಲಿದೆ, ಬಡವ ದಲಿತರ ಕೈಯಲ್ಲಿ ಏನಿದೆ? ಗಾಂಧಿಯವರ ಭಾಷಣದಲ್ಲಿ ಇನ್ನೊಂದು ಮಹತ್ವದ ಅಂಶ ಅಂತ ಹೇಳಿದ್ರೆ ಸಾಮಾಜಿಕ ಸಾಮರಸ್ಯ. ಬೆಳಗಾವಿಯ ಈ ಅಧಿವೇಶನದಲ್ಲಿ ಗಾಂಧಿಯವರು ಹಿಂದೂ ಮುಸ್ಲಿಂ ಐಕ್ಯತೆಯ ಧ್ವನಿ ಮಂತ್ರವನ್ನ ಕೊಟ್ರು. ಮುಸಲ್ಮಾನರ ಪರವಾಗಿ ನಿಲ್ಲೋದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯವಾಗಿದೆ ಮತ್ತು ಹಿಂದೂಗಳ ಪರವಾಗಿ ನಿಲ್ಲುವುದು ಪ್ರತಿಯೊಬ್ಬ ಮುಸಲ್ಮಾನನ ಕರ್ತವ್ಯವಾಗಿದೆ. ನಾನೊಬ್ಬ ಸನಾತನಿ, ನನ್ನ ಹೃದಯದಲ್ಲಿ ಮೌಲಾನಗಳಾದ ಮೊಹಮ್ಮದ್ ಅಲಿ ಮತ್ತೆ ಶೌಕತ್ ಅಲಿ ಅಥವಾ ಪಂಡಿತ್ ಮದನ್ ಮೋಹನ್ ಮಾಳವೀಯರವರಿಗೆ ಇರುವಷ್ಟೇ ಸ್ಥಾನ ಮೊಹಮ್ಮದ್ ಅಲಿ ಮತ್ತೆ ಶೌಕತ್ ಅಲಿ ಅವರಿಗೂ ಇದೆ. ಹಿಂದಿನವರು ನನ್ನನ್ನ ಶತ್ರುವಾಗಿ ಪರಿಗಣಿಸಿದ್ರೂ ಸಹ ನಾನು ಗೀತೆ, ಭಾಗವತ ಮತ್ತೆ ರಾಮಾಯಣಗಳ ಓದುವಿಕೆಯಿಂದ ಏನನ್ನಾದ್ರೂ ಕಲ್ತಿದ್ರೆ ಅದು ಇದೆ ಅಂತ ಅವರು ಭಾಷಣದಲ್ಲಿ ಹೇಳ್ತಾರೆ. ಹೀಗೆ ವಿವಿಧ ಜಾತಿ ಧರ್ಮದ ಜನರು ಪರಸ್ಪರ ಅರಿತು ಗೌರವಿಸಿ ಸಹಬಾಳ್ವೆ ನಡೆಸಿದ್ರೆ ಮಾತ್ರ ರಾಷ್ಟ್ರೀಯ ಏಕತೆ, ಸಾಮಾಜಿಕ ಸಾಮರಸ್ಯ ಸಾಧ್ಯ ಅಂತ ಒಂದು ಪ್ರಬಲವಾದ ಸಂದೇಶವನ್ನ ಗಾಂಧಿಯವರು ಬೆಳಗಾವಿಯಿಂದ ಕೊಟ್ಟರು. ನೂರು ವರ್ಷಗಳಾಗಿವೆ ಇದನ್ನ ಕೊಟ್ಟು, ಈಗಲೂ ಕೂಡ ಈ ಸಂದೇಶ ಪ್ರಸ್ತುತವೇ. ನಾವೀಗ ಮಸೀದಿಯ ಫೌಂಡೇಶನ್ ನಲ್ಲಿ ದೇವಾಲಯ ಇದೆಯಾ ಅಂತ ಹುಡುಕ್ತಾ ಇದ್ದೇವೆ. ಧರ್ಮ ದೇವರ ಹೆಸರಿನಲ್ಲಿ ನಮ್ಮ ದೇಶದ ಯುವಕರು ಬೀದಿ ಹೆಣಗಳಾಗ್ತಾ ಇದ್ದಾರೆ. ಸಂಬಾಲ್ನಲ್ಲಿ ನಡೆದ ಘಟನೆಯೇ ಸಾಕಲ್ಲ ಹೊಸ ಭಾರತದ ಕರಾಳತೆಯನ್ನ ತಿಳಿಯೋದಕ್ಕೆ. ಗಾಂಧಿಯವರ ಭಾಷಣದಲ್ಲಿ ಇನ್ನೊಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ ಅಸ್ಪೃಶ್ಯತೆಯ ನಿವಾರಣೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಷ್ಟ್ರೀಯ ಜೀವನಕ್ಕೆ ಪ್ರವೇಶಿಸುವ ಮೊದಲೇ, ಹಲವಾರು ವರ್ಷಗಳ ಮೊದಲೇ ಗಾಂಧಿಯವರು ಅಸ್ಪೃಶ್ಯತೆ ನಿವಾರಣೆಗಾಗಿ ತಮ್ಮ ಹೋರಾಟವನ್ನು ಆರಂಭಿಸಿದ್ರು. ಅವರ ದಾರಿ, ನಿಲುವು ಮತ್ತೆ ಚಿಂತನೆಗಳೇನಿದೆ ಈ ಬಗ್ಗೆ ಪ್ರಶ್ನಾರ್ಹವೇ, ಅದನ್ನ ವಿಶ್ಲೇಷಣೆ ಮಾಡಲೇಬೇಕು. ಅವ್ರು ಏನ್ ಹೇಳ್ತಾರೆ ಭಾಷಣದಲ್ಲಿ ಬೆಳಗಾವಿಯಲ್ಲಿ ಅಂದ್ರೆ, ಅಸ್ಪೃಶ್ಯತೆ ಒಂದು ವಿಷ, ನಾವು ಅದನ್ನ ಹಿಂದೂ ಸಮಾಜದ ದೇಹದಿಂದ ತೆಗೆದು ಹಾಕಬೇಕು. ನಿರ್ದಿಷ್ಟ ಜಾತಿಗಳಲ್ಲಿ ಹುಟ್ಟಿದವರನ್ನ ನಮಗಿಂತ ಕೀಳು ಎಂದು ಪರಿಗಣಿಸುವುದು ದೇವರಿಗೆ ಮಾಡಿದ ಪಾಪ, ಅಪರಾಧ ಅಂತ ಅವರು ಹೇಳುತ್ತಾರೆ. ಸ್ವರಾಜ್ಯಕ್ಕೆ ಅಸ್ಪೃಶ್ಯತೆ ಅಡ್ಡಿಯಾಗಿದೆ. ಅದರ ನಿರ್ಮೂಲನೆಯು ಭಾರತದ ಸ್ವಾತಂತ್ರ್ಯವನ್ನು ಸಾಧಿಸಲು ಹಿಂದೂ ಮುಸ್ಲಿಂ ಐಕ್ಯತೆಯಷ್ಟೇ ಅತ್ಯಗತ್ಯ.
ಅಸ್ಪೃಶ್ಯತೆ ಮೂಲಭೂತವಾಗಿ ಹಿಂದೂಗಳ ಸಮಸ್ಯೆ ಮತ್ತು ಹಿಂದೂಗಳು ದಮನಿತ ವರ್ಗಗಳ ಸ್ವಾತಂತ್ರ್ಯ ಮತ್ತೆ ಘನತೆಯನ್ನ ಮತ್ತೆ ಕೊಡುವವರೆಗೆ, ಅಂದ್ರೆ ಮರುಸ್ಥಾಪಿಸುವವರೆಗೆ ಸ್ವರಾಜ್ಯವನ್ನ ಪಡೆಯೋದಕ್ಕೆ ಮತ್ತೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಸ್ಪೃಶ್ಯತೆಯನ್ನ ತೊಲಗಿಸುವುದು ಹಿಂದೂಗಳು ಮಾಡಬೇಕಾದ ತಪಸ್ಸು ಅಂತ ಅವರು ಬೆಳಗಾವಿಯ ಭಾಷಣದಲ್ಲಿ ಹೇಳ್ತಾರೆ. ಗಾಂಧಿಯವರು ತಮ್ಮ ಭಾಷಣದಲ್ಲಿ ಹನ್ನೆರಡನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ವಚನಕಾರ ಬಸವಣ್ಣನನ್ನ ಸ್ಮರಿಸ್ತಾರೆ, ಅವರಿಗೆ ನಮನವನ್ನ ಸಲ್ಲಿಸ್ತಾರೆ. ಬಸವಣ್ಣನ ಎಲ್ಲಾ ಬೋಧನೆಗಳನ್ನ ನಾನು ಅಭ್ಯಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಾನು ಇನ್ನೂ ಸಾಧಕ್ ಮತ್ತೆ ಸಿದ್ಧ ಆಗಿಲ್ಲ ಅಂತ ಅವ್ರು ಹೇಳುತ್ತಾರೆ. ಅಂದ್ರೆ ಸಾಧಕನಾಗಿ ನಾನು ಬದಲಾಗಿಲ್ಲ ಇನ್ನೂ ಕೂಡ, I am on the way to be a ಸಾಧಕ. ಆದ್ರೆ ಬಸವಣ್ಣನ ಎರಡು ಬೋಧನೆಗಳನ್ನ ನಾನು ತುಂಬಾ ಸೂಕ್ಷ್ಮವಾಗಿ ಅನುಸರಿಸ್ತೇನೆ ಮತ್ತೆ ಪ್ರಚಾರ ಮಾಡ್ತೇನೆ. ಒಂದು ಅಸ್ಪೃಶ್ಯತೆಯ ನಿವಾರಣೆ ಮತ್ತೆ ಜಾತಿ ತಾರತಮ್ಯದ ನಿವಾರಣೆ. ಇಂದು ಬಸವಣ್ಣ ಬದುಕಿದ್ರೆ ಅವರು ಇಡೀ ಮನುಕುಲಕ್ಕೆ ಗುರುವಾಗ್ತಾ ಇದ್ರು. ನಾವೆಲ್ಲರೂ ಅವರ ತತ್ವಗಳನ್ನ ಅನುಸರಿಸಿದ್ರೆ ನಾವು ಭಾರತವನ್ನ ಮಾತ್ರವಲ್ಲದೆ ಇಡೀ ಜಗತ್ತನ್ನ ಉತ್ತಮ ಸ್ಥಳವನ್ನಾಗಿ ಮಾಡೋದಕ್ಕೆ ಸಾಧ್ಯವಿದೆ ಅಂತ ಅವರು ಬೆಳಗಾವಿಯ ಭಾಷಣದಲ್ಲಿ ಹೇಳ್ತಾರೆ. ದಲಿತರನ್ನ ಗಾಂಧಿಯವರು ಹರಿಜನರು ಅಂತ ಕರೆದ್ರು, ದೇವರ ಮಕ್ಕಳು ಅಂತ. ಇದು ಕೂಡ ಪ್ರಶ್ನಾರ್ಹವೇ. ದಲಿತರಿಗೆ ಮತದಾನದ ಹಕ್ಕನ್ನ ನಿರಾಕರಿಸಿದ ಗಾಂಧಿಯ ನಿಲುವು ಕೂಡ ಪ್ರಶ್ನಾರ್ಹವೇ. ಆದ್ರೆ ರಾಜಕೀಯ ಉದ್ದೇಶಗಳಿಗಾಗಿ ಹರಿಜನರನ್ನ ಬಳಸದಂತೆ ಗಾಂಧಿಯವರು ಕಾಂಗ್ರೆಸ್ಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಸಮ್ಮೇಳನದಲ್ಲಿ ಅಸ್ಪೃಶ್ಯತೆಯನ್ನ ತೊಡೆದು ಹಾಕಲು ಕಾಂಗ್ರೆಸ್ ತನ್ನ ಕೆಲಸವನ್ನ ತೀವ್ರಗೊಳಿಸುವ ನಿರ್ಣಯವನ್ನ ಅಂಗೀಕಾರ ಮಾಡ್ತದೆ. ಈ ನಿರ್ಣಯಕ್ಕೆ ಇ ವಿ ರಾಮಸ್ವಾಮಿ ನಾಯ್ಕರ್ ಅಂದ್ರೆ ಪೆರಿಯಾರ್ ಕೂಡ ಬೆಂಬಲವನ್ನ ಕೊಡ್ತಾರೆ. ಒಂದು ತತ್ವವು ಎಷ್ಟೇ ಉದಾತ್ತವಾಗಿದ್ರೂ ಕೂಡ ಅದನ್ನ ಆಚರಣೆ ಮಾಡಿದರಷ್ಟೇ ಒಳ್ಳೆಯದು ಅಂತ ಗಾಂಧಿಯವರು ನಂಬಿದ್ರು. ಆದ್ರಿಂದ ಕಾಂಗ್ರೆಸ್ ಸೇವಾದಳದ ಸಂಸ್ಥಾಪಕ ಡಾಕ್ಟರ್ ಎನ್ ಎಸ್ ಹರ್ಡೀಕರ್ ನೇತೃತ್ವದಲ್ಲಿ ಬೆಳಗಾವಿ ಸಮ್ಮೇಳನ ನಡೆಯುವ ಸ್ಥಳದಲ್ಲಿ ಅದರ ಸ್ವಚ್ಛತೆಯ ಹೊಣೆಗಾರಿಕೆಯನ್ನು ಹೆಚ್ಚಾಗಿ ಬ್ರಾಹ್ಮಣ ಸ್ವಯಂ ಸೇವಕರಿಗೆ ವಹಿಸುವಂತೆ ಗಾಂಧಿಯವರು ಸೂಚನೆಯನ್ನ ಕೊಟ್ಟಿದ್ರು. ಅದರಂತೆ ಐತಿಹಾಸಿಕ ನಗರವಾದ ಬಿಜಾಪುರದಲ್ಲಿ ದಲಿತ ಮಕ್ಕಳಿಗಾಗಿ ಆಶ್ರಮ ಶಾಲೆಯನ್ನು ಸ್ಥಾಪಿಸಿದ ಕಾಕಾ ಕಾಲೇಲ್ಕರ್ ಅವರ ನೇತೃತ್ವದಲ್ಲಿ ಸುಮಾರು ಎಪ್ಪತ್ತೈದು ಬ್ರಾಹ್ಮಣ ಸ್ವಯಂ ಸೇವಕರು ಶೌಚಾಲಯವನ್ನ ಸ್ವಚ್ಛಗೊಳಿಸೋದಕ್ಕೆ ಮುಂದಾದರು. ಕಾಂಗ್ರೆಸ್ನ ಬೆಳಗಾವಿ ಅಧಿವೇಶನ ಭಾರತಕ್ಕೆ ಒಂದು ಹೊಸ ದಾರಿಯನ್ನು ತೋರಿಸಿತ್ತು. ಕನ್ನಡಿಗರು ತಮ್ಮ ನೆಲದಲ್ಲಿ ನಡೆದ ಈ ಚಾರಿತ್ರಿಕ ಘಟನೆಯನ್ನ ಮರೆತಿರುವುದು ವಿಪರ್ಯಾಸವೇ ಸರಿ. ಇಡೀ ಭಾರತ ಗಾಂಧಿಯನ್ನ ಮತ್ತೆ ಮತ್ತೆ ಇಲ್ಲವಾಗಿಸುವುದು ಕೂಡ ದೇಶದ ಅವನತಿಯ ಕಡೆಗೆ ನಾವು ಇಡ್ತಾ ಇರುವ ಹೆಜ್ಜೆಗಳು ಅಷ್ಟೇ.